ಮೂರ್ತಿಗಳಾಗಿರ್ತಕ್ಕಂಥ ಪರಮ ಪೂಜೆ ಸದ್ಗುರು ಸಮರ್ಥ ಅಮರೇಶ್ವರ ಮಹಾರಾಜ್ ನಮ್ಮ ಹೋರಾಟಕ್ಕೆ ಬೆಂಗಳೂರು ಸಿಗಿಕೊಂಡಾರೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಭಕ್ತಿ ಸ್ವಾಗತವನ್ನು ಕೋರೋಣ ಅದೇ ರೀತಿಯಾಗಿ ಮಹಾಲಿಂಗ್ಪುರ ಭಾಗದಿಂದ ಸದ್ಗುರು ಸಮರ್ಥ ಲಕ್ಕಪ್ ಮಹಾರಾಜರು ಕೂಡ ಈ ಹೋರಾಟಕ್ಕೆ ಬೆಂಗಳೂರು ಸಿಗಿಕೊಂಡಾರೆ ಜೋರಾದ ಚಪ್ಪಾಳೆ ಮೂಲಕ ಅಗ್ನಿಪುರ ಸ್ವಾಗತವನ್ನು ಕೋರೋಣ ಐನಾಪುರದಿಂದ ಪರಂಪೂಜೆಯ ಮಹಾರಾಜರು ಕೂಡ ನಮ್ಮ ವೇದಿಕೆಗೆ ಬಂದಿದ್ದಾರೆ ಅವರು ಕೂಡ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಕೋರೋಣ ముందేదాగి పరం పూజ్య శ్రీమన్ నిరంజన ప్రభు స్వరూప జడసేశ్వర మహాస్వామి సాకి సుడదేవారు ఈ హోరట ఉద్దేశించి మాట్నాడంతి తమ ఇవరక భక్తి వినంతి ప్రథమ శివచరణ స్మరణ మి ಜನ ಆರಾಧ್ಯ ಗುರುದೈವ ಬೋವಾಡ ಪುರುಷ ಜಗತ್ತಲ್ಲೇ ಪ್ರಸಿದ್ಧವಾದ ಜಗದ್ಗುರು ಜಯಸಿದ್ದೇಶ್ವರ ಕೇಂದ್ರ ಮಹಾಶಿವಗಳ ಜನ ಹೃದಯದಲ್ಲಿ ಸ್ಮರಿಸಿಕೊಂಡು ಇವತ್ತು ದಿವಸ ರೈತರ ಈ ಸಂಘಟನೆಯ ಕಾರ್ಯಕ್ರಮದ ವೇದಿಕೆ ತೆರಿಗೆತಕ್ಕಂಥ ಸರ್ವ ಪೂಜ್ಯರಲ್ಲಿ ಶರಣಾತಿರತ ಇವತ್ತು ರೈತ ಬಂದವೆ ನಮ್ಮೆಲ್ಲರಿಗೂ ಶರಣ ಮುಶರಣೆ ನಾಲ್ಕು ದಿವಸ ಕಳೀತಾ ಬರ್ತಾ ಇದೆ ನಮ್ಮ ರೈತರ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅನ್ನೋದನ್ನ ಇಡೀ ನಾಳಿನಾದ್ಯಂತ ನೋಡ್ತಾ ಇದ್ದಾರೆ ಜನ ಎಲ್ಲ ಯಾಕಂದ್ರೆ ಇವತ್ತು ಯಾರು ಇರಬೇಕಿದ್ರು ನಡೆಯಬಹುದು ಜಗತ್ತಿನೊಳಗ ಇಂಜಿನಿಯರ್ ಜಗತ್ತು ನಡೀತೈತಿ ಡಾಕ್ಟರ್ ಇರ್ದೇ ಇದ್ರು ಸಹ ನಡೀತೈತಿ ರಾಜಕಾರಣಿಗಳು ಇದೆ ಇದ್ರು ಸಹ ನಡೀತೈತಿ ಮಠಾಧೀಶರು ಇರೋದೇ ಇದ್ರು ನಡೀತೈತಿ ಕರೆ ಅನ್ನದಾತ ಇರೋದೇ ಇದ್ರೆ ಜಗತ್ತು ನಡೆಯುವುದಿಲ್ಲ ಅಂತಕ್ಕಂಥದನ್ನ ಅನ್ನದಾತ ಬರೀ ಮನುಷ್ಯರಿಗೆ ಅಷ್ಟೇ ಅನ್ನವನ್ನ ಕೊಡ್ತಾನೆ ಏನೋ ಅಂತೇಳಿ ವಿಚಾರ ಮಾಡಿದ್ರೆ ಅಲ್ಲ ಅಂತ ಹೇಳ್ತಾರ ಅನ್ನವನ್ನ ಕೊಡುವಂತ ರೈತ ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಸಿಗಳಿಗೆ ಅನ್ನವೇ ಬೇಕು ಒಂದೇ ಜೀವಿ ಅಲ್ಲ ಮನುಷ್ಯ ಜೀವ ಅಲ್ಲ ಎಂಬತ್ ನಾಲ್ಕು ಲಕ್ಷ ಜೀವರಾಸಿಗಳಿಗೆ ಇವತ್ತು ಅಂದ್ರೆ ಅನ್ನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅನ್ನವನ್ನ ಯಾವ ಕಂಪ್ನಿಗಳು ಕೊಡಕ್ಕಂಗಲ್ಲ ಯಾವ ಕಾರ್ಖಾನೆಗಳು ಕೊಡಂಗಿಲ್ಲ ಯಾವಾಗ ಕೊಡ್ತಾ ಇದ್ರೆ ಅದು ರೈತರು ಮಾತ್ರ ಅನ್ನವನ್ನ ನಾವೆಲ್ಲ ಅಂತ ಇವತ್ತು ರೈತರ ಪ್ರಸ್ತುತಿ ಎಲ್ಲಿ ಬಂದೈತಿ ಎಲ್ಲ ಪೂಜರು ಮಾತನಾಡಿದ್ದಾರೆ ಆಗಲಿ ನೀವೆಲ್ಲ ನಾಲ್ಕು ದಿವಸ ಪ್ರೇಮವಾಗಿ ಇವತ್ತು ನಮ್ಮ ನಾಡಿ ಮೊಳಗ ರೈತರಿಗೆ ಈ ಪ್ರಸ್ತುತಿ ಬರಬಾರದು ಯಾಕಂದ್ರೆ ರೈತರ ಪ್ರಸ್ತುತಿ ಎಲ್ಲಿ ಬಂದೈತೆ ಬಂದೈತಂದ್ರೆ ಒಂದ್ ಮಾತು ಹೇಳಕ್ ಇಚ್ಛೆ ಪಡ್ತೇನೆ ನಿಮ್ಗೆ ಹಿಂಗೆ ಒಮ್ಮೆ ಕಾರ್ಯಕ್ರಮ ಇರುತ್ತೆ ಮಧ್ಯಾಹ್ನ ಬಿಸಿಲು ಕಾರ್ಯಕ್ರಮ ನೋಡುವಂತ ಸಂದರ್ಭದಾಗ ಒಬ್ರು ಮಾತಾಡಕ ಮಾತಾಡಕು ಬಾಯ ಹಾರಿ ನೀವೇ ಕೈ ಐಸ್ ಕ್ರೀಮ್ ಮಾಲಾಕ್ ಹಚ್ಚಿದಂತ ಐಸ್ ಕ್ರೀಮ್ ಮಾಲಾಕ್ ಹಚ್ಚಿದ್ದ ಜನ ಬಹಳ ಜನ ಕುಡಿತ್ತು ಸಂದರ್ಭದಾಗ ಸಂದರ್ಭ ದೂರಕೊಂಡು ಐಸ್ ಕ್ರೀಮ್ ಮಾಲಾಕ್ ಹಚ್ಚಿದ್ದ ಅವರ ವಿಚಾರ ಮಾಡಂತ ಮಾತನಾಡೋರಿಗೆ ನೀರ್ ಅಂತ ಹೇಳಿ ಸಂಜೆ ಬೇನ್ ತೆಗೆದು ಒಂದು ಐದು ಬೇನ್ ಕೊಟ್ಟನಂತ ಮುಂದಿದ್ದವಾಗ ಅಂತ ಆಯ್ತು ಬರಕ್ ಹಾಜರಾಗಿಲ್ಲ ಬಹಳ ಚೆನ್ನಾಗಿತ್ತು ಅವಾಗ ಅಲ್ಲೇ ನಿಂತ್ಕೊಂಡು ಒಂದು ಐದು ಬೇನ್ ತೆಗೆದು ಕೊಟ್ಟಂತ ಆ ವ್ಯಕ್ತಿ ನಿಂತ್ಕೊಂಡು ಬಹಳ ಸಾಗಿತ್ತು ಅವನು ಸ್ವಲ್ಪ ಸೀಟ್ ಇನ್ನಂತ ಸೀಟ್ ಮತ್ತೊಬ್ಬ ಮುಂದೋಗ್ ಕೊಟ್ಟನಂತ ಅಂದ್ರೆ ಮತ್ತೆ ಅವನು ಸೀಪ್ ಹೊಂದ ಕೊಟ್ಟನಂತ ಅದೇ ಎಲ್ಲ ಸೀಪ್ ಸೀಪಿ ಮಾತನಾಡೋರು ಬರೋವಾಗ ಏನಾಗಿತ್ತು ಅಂದ್ರೆ ಐಸ್ ಎಲ್ಲ ಕರಿ ಹೋಗಿತ್ತು ಐಸ್ ಎಲ್ಲ ಆಗಿ ಹೋಗಿತ್ತು ಬರೀ ಕೈ ಅಷ್ಟ ಹೋಗುತ್ತಂತ ಪರಿಸ್ಥಿತಿ ಏನಾಗಿತ್ತು ಅಂದ್ರೆ ಎಲ್ಲ ಹೋಗಿಬಿಡ್ತೈತಿ ಏನ್ ಹೊರತೆ ಅಂದ್ರೆ ಬರೀ ಕೈ ಉಳಿದಾಗ ರೈತರ ಪರಿಸ್ಥಿತಿ ಒಳಗೈತಿಗಲ್ಲ ಅಂತ ಪರಿಸ್ಥಿತಿ ಆಗಿತ್ತು ಎಷ್ಟು ನೋಡಿ ಗೊಬ್ಬರ ರೇಟ್ ಎಂತ ಎಷ್ಟು ಗೊಬ್ಬರ ರೇಟ್ ಹೆಚ್ಚಾಗಿ ನೋಡ್ಬೇಕು ಇವತ್ತೆಲ್ಲ ಏನ್ ತಗೋತೇ ತೋರ್ರಿ ಏನ್ ಸರ್ಕಾರ ಬರುವಂತ ಎಲ್ಲ ರೇಟ್ ಹೆಚ್ಚಾಗಿದಾವೆ ಆದ್ರೆ ಬೆಳೆಯಂತ ಬೆಳೆಗೆ ಬೆಳೆ ಸಿಗ್ತಾ ಇಲ್ಲ ರೈತ ಬಳಿರ್ತಕ್ಕಂಥ ಬೆಲೆಗೆ ಬಹಳ ಉತ್ತಮವಾಗಿರ್ತಕ್ಕಂಥ ಬೆಲೆ ಸಿಗಬೇಕಾಗ್ತತಿ ಇದ್ರೆ ವ್ಯಾಪಾರ